ಶ್ರೀಮತಿ ಮಾರ್ತಾ ಕಿತ್ತೂರ್ ಮೇಡಮ್ ರವರಿಗೆ ಧನ್ಯವಾದಗಳನ್ನು ತಿಳಿಸುತ್ತೇನೆ. ಈಗ ಚರ್ಚೆಯ ಸಮಯ ನಮ್ಮ ಶಾಲೆಯ ಮುಖ್ಯೋಪಾಧ್ಯಾಯರಾದಂತಹ ಶ್ರೀ ಸುನೀಲ್ ಗಾಂವ್ಕರ್ ಸರ್ ಅವರಿಂದ.
ಇಲ್ಲಿ ಮಾಡ್ತಾರೆ.
ಶಾಲೆಯ ಎಲ್ಲ ವಿದ್ಯಾರ್ಥಿ ವಿದ್ಯಾರ್ಥಿನಿಯರ ಪಾಲಕರೇ, ಪೋಷಕರೇ, ಇವತ್ತು ತಮಗೆ ಮಾಹಿತಿ ಇದ್ದ ಹಾಗೆ ನಾವು ಇಲ್ಲಿ ಯಾಕೆ ಸೇರಿದ್ದೀವಿ ಅನ್ನೋದು ಫಸ್ಟ್ ನೀವು ಅರ್ಥ ಮಾಡ್ಕೋಬೇಕು.
ಬಿಡಿ, ಇಲ್ಲಿ ಮಾಡಿರಿ.
ಇವತ್ತು ಇಲ್ಲಿ ನೀವೆಲ್ಲ ಯಾಕೆ ಬಂದಿದ್ದೀರಿ?
ಇಲ್ಲಿಂದ ಹೆಸರು ಬರೋದ.
ಈ ಶಾಲೆಯಲ್ಲಿ ಸಂಕ್ಷಿಪ್ತವಾಗಿ ಹೇಳ್ತೇನೆ, ನೀವು ನೀವು ಏನು ಕೇಳಬೇಕು, ನಾವೇನು ಹೇಳಬೇಕು. ಈ ಶಾಲೆಯಲ್ಲಿ ಮಕ್ಕಳಿಗೆ ಮಧ್ಯಾಹ್ನದ ಬಿಸಿ ಊಟ ಕೊಡ್ತಾ ಇದ್ದಾರೆ.
ಹಾಂ, ಮಾಡಿದ್ವಿ.
ಆ ಆ ಬಿಸಿ ಊಟಕ್ಕೆ ಸರ್ಕಾರದಿಂದ ಅನುದಾನ ಬರ್ತದೆ ಶಾಲೆಗೆ.
ಸ್ವಲ್ಪ ಜನ ಮಾಡಿದ್ರು.
ಆ ಅನುದಾನವನ್ನ ಶಾಲೆಯವರು ಯಾವ ರೀತಿ ಬಳಕೆ ಮಾಡ್ಕೊಂಡಿದ್ದಾರೆ ಊಟ ಕೊಡ್ಲಿಕ್ಕೆ ಮಕ್ಕಳಿಗೆ, ಸರಿಯಾಗಿ ಉಪಯೋಗಿಸ್ಯಾರೋ ಇಲ್ಲೋ, ಏನಾದರೂ ವ್ಯತ್ಯಾಸ ಆಗಿದೆಯಾ, ಮಕ್ಕಳಿಗೆ ಊಟ ಕೊಡುವಲ್ಲಿ ಏನಾದರೂ ಹೆಚ್ಚು ಕಡಿಮೆ ಆಗಿದೆಯಾ, ಆ ಸರ್ಕಾರದಿಂದ ಏನು ಗೈಡ್ಲೈನ್ ಇದೆ ಆ ಪ್ರಕಾರ ಕೊಡ್ತಾ ಇದ್ದಾರೋ ಇಲ್ಲೋ, ಇವೆಲ್ಲಾನು ಪರಿಶೀಲನೆ ಮಾಡಲಿಕ್ಕೆ ಒಂದು ತಂಡವನ್ನ ಕಳಿಸಿದರು ಈ ಶಾಲೆಗೆ.
ಸಿಗ್ನೇಚರ್ ಮಾಡ್ಕೊಡ್ರಿ. ಶಾಲೆಗೆ ಬಂದಿಲ್ಲ. ಸ್ವಲ್ಪ ಕೊಡ್ರಿ. ಚೀರಿ ತೊಗೊಂಡ್.
ಈ ತಂಡದ ಮುಖ್ಯಸ್ಥರು ಇವರು. ಇವ್ರ ಜೊತೆ ಒಂದು ನಾಲ್ಕೈದು ಜನ ಬಂದು ಮೂರು ದಿವಸದಿಂದ ಇಲ್ಲೇ ಚೆಕ್ ಮಾಡ್ಯಾರ. ಊಟ ಕೊಡುವಂತ ಪದ್ಧತಿ ಸರಿಯಾಗಿ ಇದೇನೋ ಇಲ್ಲೋ ಮಕ್ಕಳಿಗೆ ಅಂತ ಚೆಕ್ ಮಾಡಿ ಅವರು ಸಮಗ್ರವಾದಂತ ವರದಿಯನ್ನು ನಿಮ್ಮ ಮುಂದೆ ಇಟ್ಟರು. ಅದು ನಿಮಗ ಎಷ್ಟರ ಮಟ್ಟಿಗೆ ಅರ್ಥ ಆಗಿದೆ ಗೊತ್ತಿಲ್ಲ. ಅವರು ಗುಣಾತ್ಮಕ ಅಂಶಗಳು ಅಂತ ಹೇಳಿದ್ರು. ಗುಣಾತ್ಮಕ ಅಂಶಗಳು ಅಂದ್ರೆ ಏನು? ಒಳ್ಳೆಯ ಅಂಶಗಳು. ಗುಣಾತ್ಮಕ ಅಂದ್ರೆ ಒಳ್ಳೆಯದು, ಒಳ್ಳೆಯ ಇರ್ತಕ್ಕಂಥ ಅಂಶಗಳು. ಋಣಾತ್ಮಕ ಅಂಶಗಳು ಅಂತ ಹೇಳಿದರು, ನೆಗೆಟಿವ್ ಪಾಯಿಂಟ್ಸ್ ಋಣಾತ್ಮಕ ಅಂದ್ರೆ. ಅದಕ್ಕೆ ಅವೆಲ್ಲಾನು ಅವರು ಪರಿಶೀಲನೆ ಮಾಡ್ಯಾರ. ಈಗ ಮಕ್ಕಳು ಮಧ್ಯಾಹ್ನ ಊಟ ಮಾಡ್ಕೊಂಡು ಮನೆಗೆ ಬಂದ ಮ್ಯಾಗ ನಿಮ್ ಜೊತೆನೂ ಬಹಳ ಚರ್ಚೆ ಮಾಡ್ತಾರೆ ಹೆಚ್ಚಿಗೆ, ಊಟದ ವ್ಯವಸ್ಥೆ ಯಾವ ರೀತಿ ಇದೆ ಅನ್ನೋದು.
ಮಕ್ಕಳ ಜೊತೆ ತಮಗೆ ಸಾಕಷ್ಟು ಒಡನಾಟ ಇರೋದ್ರಿಂದ ಈಗ ಊಟದ ವ್ಯವಸ್ಥೆ ಬಗ್ಗೆ ಚರ್ಚೆ ಮಾಡಬೇಕು. ನಿಮ್ಮ ಸಲಹೆ ಸೂಚನೆಗಳನ್ನ ಏನದಾವು ನಮಗೆ ಕೊಡ್ರಿ. ಸುಧಾರಣೆ ಏನ್ ಮಾಡ್ಕೊಳ್ಳಿಕ್ ಸಾಧ್ಯ ಐತಿ ಅದನ್ನ ಶಾಲೆಯವರಿಗೆ ಹೇಳಿ ಸುಧಾರಣೆ ಮಾಡ್ಕೊಳ್ಳುವಂಗ ವ್ಯವಸ್ಥೆ ಮಾಡುವ.
ಇಲ್ಲಿ ಒಂದು ಒಂದ ಲೈನ್
ಮತ್ತೆ ಏನಾದ್ರು ನಿಮ್ ಕಡೆಯಿಂದ ಸಜೆಷನ್ಸು ಅಥವಾ ಹಿಂಗ ಆಗ್ಬೇಕಿತ್ತು, ಹಿಂಗ ಆಗ್ತಾ ಇದೆ, ಇದನ್ನ ಹಿಂಗ್ ಮಾಡ್ಬೇಕ್ರಿ, ಹಿಂಗ್ ಮಾಡಿದ್ರೆ ಅನುಕೂಲ ಆಗ್ತದ, ಇಂಥವೆಲ್ಲ ಹೇಳ್ಬೋದು. ನಾವು ಅದನ್ನ ಆ, ಸರ್ಕಾರದ ಮಟ್ಟಕ್ಕೆ ತಗೊಂಡೋಗಿ ಅದನ್ನ ಮಾಡಿಫೈ ಮಾಡಕ್ ಸಾಧ್ಯತೆ ಇದೆ. ಒಳ್ಳೆ ಅಂಶಗಳನ್ನು ನಾವು ಸೇರ್ಪಡೆ ಮಾಡ್ಕೊಳ್ಳಿಕ್ಕೆ ಅವಕಾಶ ಇದೆ. ದಯಮಾಡಿ ತಾವು ಈಗ ಒಂದು ಚರ್ಚೆ ಮಾಡೋಣ, ನಿಮ್ಮ ಸಮಯ ನಮ್ಮ ಜೊತೆ ಇಂಟ್ರಾಕ್ಷನ್ ಮಾಡಿ ಅದನ್ನ ನೀವೆಲ್ಲ ನೋಟ್ ಮಾಡ್ಕೊಂಡು ಮಾಡ್ಕೊಂಡು ಕೂತೀರಿ.
ಮಾತಾಡ ಬರ್ಕೊಳತ್ತಾರ್ರಿ.
ಆ, ಏನು ಏನು ಯಾವ್ದು ಸೇರಿಸ್ಲಿಕ್ಕೆ ಸಾಧ್ಯತೆ, ಸರಿಯಾದ ಪಾಯಿಂಟ್
ಅವ್ರು ನಮ್ಗ್ ಬಿಡ್ಬೇಕಲ್ಲ, ನಾವು ಮೊಬೈಲ್ನಾಗ ನೋಡ್ಕೊಳೋದು ಬಿಟ್ಟಾರ ಹೌದು.
ಇಷ್ಟೇ. ಈಗ ಇವರು ಮಾಡಿದಂತ ಆಡಿಟು ಯಾವ ವರ್ಷದ್ದು?
ಇಲ್ಲಿ ನಮಗ ಇದಕ್ಕೆ ಮಾಡತ್ತಿಲ್ಲ.
ಎರಡು ವರ್ಷದ್ದು ಆಡಿಟ್ ಮಾಡ್ಯಾರ, ಹೋದ ವರ್ಷದ್ದು ಮತ್ತು ಈ ವರ್ಷದ್ದು
ಅವ್ರಿಗೆ
ಆಡಿಟ್. ಯಾವ ಉದ್ದೇಶಕ್ಕೆ? ಬರೀ ಮಧ್ಯಾಹ್ನ ಬಿಸಿ ಊಟದ್ದು.
ಫೋಟೋ ಮಾಡ್ಕೊಂಡಾರ್ರಿ ಇವ್ರು.
ಅದಕ್ಕೆ ದುಡ್ಡು ಪ್ರತಿಯೊಂದು ಹುಡುಗರಿಗೂ ಒಂದು ಲೆಕ್ಕದ ಮ್ಯಾಗ ದುಡ್ಡು ಬರ್ತದೆ ಶಾಲೆಗೆ ಅಂತ ಹೇಳಿದ್ರು ಅವರು.
ಇಲ್ಲ, ಅದು ಲಾಕರ್ದಾಗ ಇರ್ದು ಸರ್ ಅವ್ರು ಆಗಲೇ. ಹಾ.
ಆ ದುಡ್ಡನ್ನ ಇವರು ಸಮರ್ಪಕವಾಗಿ ಶಾಲೆಯವರು ಬಳಕೆ ಮಾಡ್ಕೊಂಡಿದ್ದಾರೋ ಇಲ್ಲೋ, ಮಧ್ಯಾಹ್ನ ಊಟ ಕೊಡ್ಲಿಕ್ಕೆ ಎಲ್ಲ ಸರಿಯಾಗಿ ವ್ಯವಸ್ಥೆ ಮಾಡ್ಕೊಂಡಿದ್ದಾರೋ ಇಲ್ಲೋ ಅನ್ನೋದು ಹೇಳಿದ್ರು. ಅದ್ರಾಗ ಪಾಸಿಟಿವ್ ಅಂಶ ಹೇಳಿದ್ರು, ನೆಗೆಟಿವ್ ಅಂಶನೂ ಹೇಳಿದ್ರು. ಮುಂದೆ ಏನು ಮಾಡ್ಕೋಬಹುದು ಅನ್ನೋದು ಅವರು ಒಂದೆರಡು ಪಾಯಿಂಟ್ಸ್ ಮಾಡ್ಕೊಂಡಾರ. ಈ ಸುಧಾರಣೆ ಮಾಡ್ಕೊಳ್ಳಿಕ್ಕೆ ಏನೇನು ಮಾಡ್ಬೋದು ಅನ್ನೋದು ಅವರು ಪಟ್ಟಿಯನ್ನ ಮಾಡ್ಕೊಂಡಿದ್ದಾರೆ. ನೀವು ಸಹಿತ ಏನು ಮಾಡಿದ್ರೆ ಅನುಕೂಲ ಆಗ್ತದ ಅನ್ನೋದು ಸಜೆಸ್ಟ್ ಮಾಡ್ರಿ. ಅದನ್ನ ಸೇರಿಸಿ ಆ, ಮುಂದಿನ ದಿನಗಳಲ್ಲಿ ಸುಧಾರಣೆ ಮಾಡುವ ಪ್ರಯತ್ನ ಮಾಡುವ. ಇಷ್ಟು ಎರಡು ಮಾತುಗಳನ್ನು ಹೇಳಿ ನಿಮಗೆ ಬಿಡ್ತೇನೆ ನಾನೀಗ. ನೀವು ಕೇಳ್ಬೋದು. ಕೇಳೋದಲ್ಲ, ಮತ್ತೆ ಯಾರು ಮಾತಾಡ್ತೀರಿ? ಯಾರು ಮಾತಾಡ್ತೀರಿ?
ಕೊಡ್ರಿ, ತೋರಿ ಸರ್.
ನಿಮ್ಮ ಅಭಿಪ್ರಾಯಗಳನ್ನ ಹೇಳ್ಬೋದು ಬಿಸಿ ಊಟಕ್ಕೆ ಸಂಬಂಧಪಟ್ಟಂಗೆ.
ಅದ್ರೊಳಗೆ ಏನ್ರ ಬದಲಾವಣೆ ಮಾಡ್ಬೇಕನ್ನೋದಿದ್ರ ಹೇಳ್ರಿ.